ಅಮ್ಮ ಕೆಟ್ಟವಳ? ಅವತ್ತಿನ ಮಟ್ಟಿಗೆ ಕೆಟ್ಟವಳೆ. ಪಾಲಿ ಬೆಟ್ಟದ ಎಗುಡು ದಿಗುಡು ಬೀದಿಗಳಲ್ಲಿ ಬೆಟ್ಟಗಳಲ್ಲಿ ಆಡಿಕೊಂಡಿದ್ದವನನ್ನ ಇದೆಲ್ಲಿಗೆ ತಂದು ಬಿಟ್ಟು ಹೋದದ್ದು? ನಾನು ಅಪ್ಪನ ಹಾಗೆ ಸೈನಿಕನಾಗಿದ್ದಿದ್ದರೆ ಸಾಕಿತ್ತು. ಕ್ಯಾಪ್ಟನ್ ಆಗಲೇಬೇಕಂತ ಎಲ್ಲಿದೆ? ಅದಲ್ಲ ವಿಷಯ. ಅಮ್ಮನಿಗೆ ನನ್ನನ್ನು ಪಾಲಿ ಬೆಟ್ಟದ ಮನೆಯಿಂದ ಸುಮ್ಮನೆ ಸಾಗ ಹಾಕಬೇಕಿತ್ತು. ಅವಳ ಕಷ್ಟ ಏನಿತ್ತೋ? ಅಪ್ಪ ದಿನಗಟ್ಟಲೆ ತಿಂಗಳುಗಟ್ಟಲೆ ಮನೆಗೆ ಬರ್ತಾ ಇರಲಿಲ್ಲ. ಯಾವಾಗಲೂ ಒಂದು ಹೆಸರಿಲ್ಲದ ಹಸಿರು ಲಕೋಟೆ, ಅದರಲ್ಲಿ ಹೆಚ್ಚೆಂದರೆ 200 ರೂಪಾಯಿ. ಅಪರೂಪಕ್ಕೆ ಮನೆಗೆ ಬಂದರೂ ಅಪ್ಪ ಮಾತನಾಡ್ತಾ ಇರಲಿಲ್ಲ. ಅವರಿಬ್ಬರ ಮಧ್ಯದ ದಾಂಪತ್ಯ ಶಬ್ದವಾಗದ ಹಾಗೆ ಸತ್ತು ಹೋಗಿತ್ತಾ? ಹೊರಗೆ ಮಳೆ ಸುರಿಯುತ್ತಿದ್ದರೆ ಸುಮ್ಮನೆ ಒಳಮನೆಯ ಬೆಂಕಿ ಗೂಡಿನ ಮುಂದೆ ರಮ್ ಗುಟುಕರಿಸುತ್ತಾ ಸಿಗಾರ್ ಸೇದುತ್ತಾ ಕೂತಿರುತ್ತಿದ್ದ. ಅವತ್ತಿಗಾಗಲೇ ಅಮ್ಮ ಅದೆಂಥದ್ದೋ ಹೂವು ಬೆಳೆಯುತ್ತಿದ್ದಳು. ಹಿತ್ತಲಲ್ಲಿ ಸಾಕಿದ ಹಂದಿ. ಮಡಿಕೇರಿಯಿಂದ ಬರುತ್ತಿದ್ದವನು ಹಂದಿಯ ಚರ್ಬಿ ಕಣ್ಣಲ್ಲೇ ಲೆಕ್ಕ ಹಾಕಿ, ಇದಕ್ಕಿಂತ ಜಾಸ್ತಿ ಗಿಟ್ಟೋದಿಲ್ಲ ಕಾವೇರಮ್ಮ ಅನ್ನುತ್ತಾ ಒಂದು ಪುಡಿಕೆ ಕಾಸು ಕೊಟ್ಟು ಹೋದ್ರೆ ಅದೇ ದುಡ್ಡು. ಆಗೆಲ್ಲ ಪಾಲಿ ಬೆಟ್ಟದಲ್ಲಿ ತೋಟಕ್ಕೆ ಈ ಪರಿಯ ರೇಟ್ ಆದರೂ ಎಲ್ಲಿಯದ್ದು? 50 ಕೆಜಿ ಕಾಫಿ ಬೀಜದ ಚೀಲಕ್ಕೆ 140 ರೂಪಾಯಿ. ಇಡೀ ತೋಟ ಸಂಭಾಳಿಸ್ತಾ ಇದ್ದಿದ್ದು ಅಮ್ಮನೇ. ಆದರೆ ಯಾರದ್ದೋ ಮನೆಯ ದುಃಖಕ್ಕೆ ಅವ್ರ್ಯಾರೋ ಕರೆಯದೇನೆ ಅಂಗಳಕ್ಕೆ ಹೋಗಿ ನಿಲ್ಲುತ್ತಿದ್ದ ತಾಯಿ ಜೀವ. ಒಂದು ಹೆರಿಗೆಯ, ಒಂದು ಮದುವೆಯ, ಒಬ್ಬರಿಗೆ ಆರೈಕೆಯ. ಅಡಿಯಂಡ ಪೊನ್ನಮ್ಮನ ಮಗ ಜಮ್ಮುವಿನ ಗುಂಡೇಟು ತಿಂದು ಸತ್ತನಂತೆ ಅಂತ ಸುದ್ದಿ ಬಂದ ಕ್ಷಣದಿಂದ ಹನಿ ನೀರು ಕುಡಿದಿರ್ಲಿಲ್ಲ ಅಮ್ಮ. ಮಡಿಕೇರಿಗೆ ಬರೋ ಹೊತ್ತಿಗೆ ಹುಡುಗನ ಶವ ಕಪ್ಪುಗಟ್ಟಿ ಇಟ್ಟ ಮಂಜುಗಡ್ಡೆಯೆಲ್ಲ ಕರಗಿ ಹೋಗಿ ಹೊದಿಸಿದ ಭಾರತದ ಬಾವುಟವು ತೊಯ್ದು ಸಣ್ಣಗೆ ಆಗಲೇ ವಾಸನೆ. ಅಂಥದ್ರಲ್ಲಿ ಪೊನ್ನಮ್ಮನಂತೆಯೇ ಹೃದಯ ವಿದ್ರಾವಕವಾಗಿ ಅತ್ತಿದ್ದಳು ಅಮ್ಮ. ಮಂಜುಗಡ್ಡೆಯಂತಾಗಿದ್ದ ಶವದ ಹಣೆಗೆ ಮುತ್ತುಕೊಟ್ಟು ಎದೆಗೆ ಬಿದ್ದ ಗುಂಡೇಟಿನ ಗಾಯ ಹುಡುಕಿದ್ದಳು. ಕೊಡಗಿನ ಸೈನಿಕ ಬೆನ್ನಿಗೆ ಗುಂಡು ಬಿದ್ದು ಸಾಯೋದುಂಟೆ? ಮಗ ಯಾರದಾದರೇನು? ಪೊನ್ನಮ್ಮನ ತಪ್ತ ಮನಸ್ಸಿಗೆ ಸಮಾಧಾನ ಹೇಳಲಿಕ್ಕೆ ನಾವಲ್ಲದೆ ಇಂದಿರಾಗಾಂಧಿ ಬರ್ತಾಳ ಮಗ? ಹೋಗಿ ಕಣ್ಣೊರೆಸಿ ಬರಲಿಕ್ಕೆ ಒಂದು ಮನೆಯ, ಒಬ್ಬ ಸಿಪಾಯಿಯ ತಾಯಿಯ? ಇಂದಿರಾಗಾಂಧಿ ಅಂದ್ರೆ ಈ ದೇಶಕ್ಕೆ ಅಮ್ಮ. ಆಕೆಯ ದುಃಖ ನಮಗೆ ಗೊತ್ತಾಗುತ್ತದೇನು? ಎಷ್ಟು ಜನ ಮಕ್ಕಳು, ಎಷ್ಟು ಸಾವೋ. ಒಂದು ಬಾವುಟ ಆಕಾಶದಲ್ಲಿ ಪಟಪಟಿಸಿ ಹಾರಲಿಕ್ಕೆ ಅವು ಎಷ್ಟು ಮಕ್ಕಳು ಉಸಿರು ಚೆಲ್ಲಿ ಮಲಗಬೇಕೋ? ಇದು ನಮ್ಮ ದೇಶ ಮಗ. ಕ್ರಿಶ್ಚಿಯನ್ನರಿಗೆ ಮುಕ್ಕಾಲು ಪ್ರಪಂಚವೇ ಇದೆ. ಎಣಿಸಿದಷ್ಟು ಕ್ರೈಸ್ತ ದೇಶ. ಮುಸ್ಲಿಮರಿಗೇನಂತೆ, ಮಠ ಮಠ ಮರಳುಗಾಡಿನಲ್ಲೂ ನೆಲ ಬಗೆದರೆ ಪೆಟ್ರೋಲು ಚಿಮ್ಮುವ ಒಂದಲ್ಲ 10 ದೇಶ. ನಡು ಬಗ್ಗಿಸಿ ನಮಾಜ್ ಮಾಡಿ ಗಡ್ಡ ಬೆಳೆಸಿದ್ರೆ ಯಾವ ದೇಶದವರು ಒಳಕ್ಕೆ ಕರೆದುಕೊಳ್ತಾರೆ.
ನಾವಲ್ವಾ ಮಗ ಕಬೋಜಿಗಳು? ಭಾರತ ದಾಟಿದ್ರೆ ಇನ್ನೊಂದೇ ಒಂದು ದರ್ವೇಶಿ ದೇಶ ಇಲ್ಲ. ನೇಪಾಳ ಅನ್ನೋದು ಒಂದು ದೇಶವ? ದುಡ್ಡು ಚೆಲ್ಲಿದವರ ಸೂಳೆ ಮನೆ. ನಮಗೆ ನಮ್ಮದು ಅಂತ ಇರೋದು ಒಂದೇ ಭಾರತ ಮಗ. ಎದ್ದ ಬಿರುಗಾಳಿಯ ನಡುವೆಯೂ ಪತಾಕೆ ಹಾರಬೇಕು. ಮಂಜು ಬೆಟ್ಟದ ಮೇಲೆ ಧ್ವಜ ರೆಕ್ಕೆ ಬಿಚ್ಚಬೇಕು. ಯಾವ ಕೊಡವತಿಯೂ ಸುಖಕ್ಕೆ ಬಸರಾಗೋದಿಲ್ಲ ತಿಳ್ಕ. ಮಗ ಹುಟ್ಟಿದ್ರೆ ಸೈನಿಕ ಹುಟ್ಟದ ಹಾಗೆ, ಮಗಳು ಹುಟ್ಟಿದ್ರೆ ಮನೆಯ ದೀಪ, ಒಲೆಯ ಬೆಂಕಿ ಆರದಂತೆ ನೋಡಿಕೊಂಡು ಯುದ್ಧ ಗೆದ್ದು ಬರುವ ಗಂಡನಿಗಾಗಿ ಆಸೆಯಿಂದ ತೋಟದ ನೆತ್ತಿ ನೇವರಿಸುವ ಹುಡುಗಿ. ನೀನು ಸೈನ್ಯ ಸೇರ್ಬೇಕು ಮಗ, ಕ್ಯಾಪ್ಟನ್ ಕ್ಯಾಪ್ಟನ್ ಆಗಬೇಕು ಅಂದಿದ್ದಳು. ಅವಳ ಮಾತು ಅವತ್ತು ರುಚಿಸಿರಲಿಲ್ಲ. ಬಿಜಾಪುರದ ಸೈನಿಕ ಶಾಲೆಯಲ್ಲಿ ಅಷ್ಟುದ್ದದ ಡಾರ್ಮೆಟ್ರಿಯ ಅಂಚಿನಲ್ಲಿ ಮಲಗಿ ಸುಮ್ಮನೆ ಅತ್ತಿದ್ದೆ. 6ನೇ ಕ್ಲಾಸಿನ ಹುಡುಗ ಮಾಚಿಮಾಡ ರವೀಂದ್ರ ಪೂಣಚ್ಚ. ಆದರೆ ಅಲ್ಲಿ ಕಳೆದ 7 ವರ್ಷ ಬದುಕಿನ ದಿಕ್ಕನ್ನೇ ಬದಲಿಸಿ ಹಾಕಿದ್ದವು. 5ನೇ ಕ್ಲಾಸಿನಲ್ಲಿ ಎದೆಗೆ ಅವಚಿಕೊಂಡು 11th class ಮುಗಿಸಿ ಅಂಗಳಕ್ಕೆ ಬಿಟ್ಟಂಥದ್ದು ಬಿಜಾಪುರದ ಸೈನಿಕ ಶಾಲೆ ಎಂಬ ಶಿಸ್ತಿನ ತಾಯಿ. ಅಲ್ಲಿಂದ ಪಾಲಿ ಬೆಟ್ಟದ ಮನೆಗೆ ಬಂದ ಕೆಲವೇ ದಿನಗಳಲ್ಲಿ ಪುಣೆಗೆ ಹೊರಟು ಬಿಟ್ಟಿದ್ದೆನಲ್ಲ. ಬೆಂಗಳೂರಿನ ರೈಲ್ವೆ ಸ್ಟೇಷನ್ನಿನಲ್ಲಿ ಅಪ್ಪ ಸಿಕ್ಕಿದ್ದ. ಆತನ ನೀಲಿ ಕಣ್ಣುಗಳಲ್ಲಿ ಎಂಥದ್ದೋ ಹೆಮ್ಮೆ. ಖರ್ಚಿಗಿಟ್ಕೋ ಅಂತ 6 ರೂಪಾಯಿ ಕೊಟ್ಟಿದ್ದ. ನಾನವತ್ತು ನಿಟಾರು ಬೆನ್ನಿನ, ಬಿಗ್ಗ ಭುಜಗಳ, ಸಣ್ಣ ಕ್ರಾಪಿನ ಚಂದದ ಹುಡುಗ. ಪುಣೆಯ ಹತ್ತಿರದ ಖಡಕ್ ವಾಸ್ಲಾ ತಲುಪಿದಾಗ ಕೋಡುಗಲ್ಲಿನ ಮೇಲಿಂದ ಸರೋವರಕ್ಕೆ ಧುಮುಕಿದ ಹಾಗೆ. 3000 ಎಕರೆಯ ಬಯಲು ಖಡಕ್ವಾಸ್ಲಾದ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ. ಯಾವ ಪರೀಕ್ಷೆ, ಯಾವ ಟೆಸ್ಟು, ಯಾವ ಅಸೆಸ್ಮೆಂಟಿನಲ್ಲಿ ಹಿಂದುಳಿದಿದ್ದೆ ನಾನು? 6ಕ್ಕೆ 6 ಸೆಮಿಸ್ಟರು ನನ್ನವು. ಬಂದ ಏಕ್ದಮ್ ಫಿಟ್ ಹೈ ಅಂದಿದ್ದ junior commissioned officer Shivaji Kadam. ಇಷ್ಟಕ್ಕೂ ಇವನಿಗೆ ಮಿಲಿಟರಿಯಲ್ಲಿ ಅಧಿಕಾರಿಯಾಗೋ ತಾಕತ್ತು, ಲಕ್ಷಣ ಇದೆಯಾ? ಮೊದಲು ಧೈರ್ಯ ಎಷ್ಟಿದೆ? ಪ್ರಾಮಾಣಿಕನ? ಎಂಥ ಇಂಟಿಗ್ರಿಟಿ? ಏನನ್ನಾದರೂ ನಿರ್ಧರಿಸುವಾಗ ತಡವರಿಸುತ್ತಾನ? ಓಹೋ, ರವೀಂದ್ರ ಪೂಣಚ್ಚ ಅಲುಗದ ಸೊಡರಿನಂತಹ ಹುಡುಗ. ಖಡಕ್ವಾಸ್ಲಾ ನನ್ನ ಪಾಲಿಗೆ ಶತ್ರು ಭೇಟಿಗೆ ಮುಂಚಿನ ಯುದ್ಧ ಭೂಮಿಯಂತೆ ಕಂಡಿತ್ತು. ನನಗಾದರೂ ಎಷ್ಟು ವರ್ಷ? ಆಗಷ್ಟೇ 17ಕ್ಕೆ ಕಾಲಿಟ್ಟಿದ್ದೆ. ಅಲ್ಲೇ ನಾನು BSc ಕಲಿತದ್ದು. ಜೊತೆಗೊಂದು ಪರದೇಶಿ ಭಾಷೆ ಕಲಿಯಬೇಕಿತ್ತು. ಅದೇ ಕಾರಿಸ್ಕೊಂಡನೋ ಗೊತ್ತಿಲ್ಲ. ಗ್ರಾತ್ಸಿ, ಅದು ಇಟಾಲಿಯನ್ ಕ್ಲಾಸಿನಲ್ಲಿ ನಾನು ಕಲಿತ ಮೊದಲ ಶಬ್ದ. Thank you ಅದರರ್ಥ. ದೊಡ್ಡ ಪಾಂಡಿತ್ಯ ಅಂತ ಅಲ್ಲ, ಮಾತನಾಡಿದರೆ ಅರ್ಥವಾಗುವಷ್ಟು, ಪ್ರಶ್ನೆ ಕೇಳಿದರೆ ಉತ್ತರ ನೀಡುವಷ್ಟು, ಬೈದರೆ ತಿರುಗಿ ಬೈಯುವಷ್ಟು ಇಟಾಲಿಯನ್. ಬೊನೊನೊತ್ತೆ, ಗುಡ್ ನೈಟ್.
ಅಷ್ಟು ಹೊತ್ತಿಗಾಗಲೇ ಬಿಜಾಪುರದ ಸೈನಿಕ ಶಾಲೆಯಲ್ಲಿ ಶಿಸ್ತು ಅದೊಂದು ಚಾಳಿಯೇನೋ ಎಂಬಂತೆ ರಕ್ತ ಸೇರಿತ್ತು. ಚಿಕ್ಕ ಪುಟ್ಟ ಮಟ್ಟದಲ್ಲಿ ಗುಂಡು ಹಾರಿಸಿ ಗೊತ್ತಿತ್ತಾದರೂ ಚೊಕ್ಕ ಬಂಗಾರ ಕೈಗೆತ್ತಿಕೊಂಡಂತೆ ರೈಫಲ್ ಕೈಗೆತ್ತಿಕೊಂಡದ್ದೇ ಖಡಕ್ವಾಸ್ಲಾದಲ್ಲಿ. ಸುಮ್ಮನೆ ಟೇಬಲಿನ ಮೇಲೆ ಹರಡಿದರೆ ಸಾಕು, ನೆತ್ತರ ನಾಳದ ದಿಕ್ಕು ಹಿಡಿಯುವವನಂತೆ ಅತ್ಯಂತ ಕ್ಲಿಷ್ಟವಾದ ಮ್ಯಾಪ್ ರೀಡಿಂಗ್ ಮಾಡ್ತಾ ಇದ್ದೆ. ಕೈಯಲ್ಲಿ carbine, light machine gun, self loading rifle ಒಂದ ಎರಡ. ಬೀಸಿದ ಗ್ರೆನೇಡು ಎಲ್ಲಿ ಸಿಡಿದು ಎಷ್ಟು ನೆತ್ತಿ ನುಚ್ಚು ಮಾಡುತ್ತದೆ ಎಂಬ ಅಂದಾಜು ಸಿಕ್ಕು ಹೋದದ್ದೇ ಅಲ್ಲಿ. ಆಗಲೇ ಅಲ್ವಾ ಮಾಚಿಮಾಡ ರವೀಂದ್ರ ಪೂಣಚ್ಚ ಎಂಬ ಹೆಸರು ಮೈಯಿಂದ ಬಿಟ್ಟು ಹೋಗಿ ಕಿಲೋ 12189 ಎಂಬ ನಂಬರು ವ್ಯಕ್ತಿತ್ವಕ್ಕೆ ಮೆತ್ತಿಕೊಂಡದ್ದು. ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಯಲ್ಲಿ ನನ್ನದು ಎರಡನೇ ರ್ಯಾಂಕು. ದೊಡ್ಡ ಹೆಮ್ಮೆಯ ಸಂಗತಿ. ಖಡಕ್ವಾಸ್ಲಾದಿಂದ ಹೊರಬಿದ್ದ ಕ್ಷಣದ ತನಕ ನಾನು ಒಂದೇ ಒಂದು ಸಿಗರೇಟ್ ಮುಟ್ಟಿರಲಿಲ್ಲ. ಕಲಿತದ್ದು ಎರಡೇ ಕೆಟ್ಟ ಮಾತು, ಭೆಂಚೋದ್ ಹಾಗೂ ಫೀಲಿಯೋ ಪುತ್ತಾನ. ಎರಡನೆಯದು ಇಟಾಲಿಯನ್, ಅದರರ್ಥ ಸೂಳೆ ಮಗನೇ. ಪಾಲಿ ಬೆಟ್ಟಕ್ಕೆ ಹಿಂತಿರುಗಿದ ದಿನ ಮನೆಯಲ್ಲಿ ಅಮ್ಮ ಹಬ್ಬ ಮಾಡಿದ್ದಳು. ಅವಳಿಗೆ ಹೆಣ್ಣು ನೋಡುವ ಸಡಗರ ಆರಂಭವಾಗಿತ್ತು. ಅಪ್ಪ ಅವತ್ತಿಗಾಗಲೇ ಸಣ್ಣಗೆ ವಿಮುಖನಾಗತೊಡಗಿದ್ದ. ಅವನಿಗೆ ಪಿಂಚಣಿ ಬರ್ತಾ ಇತ್ತು. ಮಿಲಿಟರಿ ಕ್ಯಾಂಟೀನಿನಿಂದ ರಮ್ ತಂದಿಟ್ಟುಕೊಳ್ಳುತ್ತಿದ್ದ. ಕಾಫಿ ತೋಟದ ಕೆಲಸಕ್ಕೆ ಅವನು ಜನ್ಮೇಪಿ ತಲೆ ಹಾಕಿದವನಲ್ಲ. ಒಬ್ಬನೇ ಕುಳಿತು ಕುಡಿಯುವಾಗ ತನಗೆ ತಾನೇ ಮಾತನಾಡ್ಕೊಳ್ತಾ ಇದ್ದ. ಯಾವುದೋ ಭಾಷೆ, ಚೂಳೆ ಮಕ್ಕ ಎಂಬುದಷ್ಟೇ ಅರ್ಥವಾಗ್ತಾ ಇತ್ತು. ಅಮ್ಮ ಮಾತ್ರ ಆಗಷ್ಟೇ ಮೈನೆರೆತ ಹುಡುಗಿಯಂತಾಗಿದ್ದಳು. ವಿನಾಕಾರಣದ ಹುರುಪು. ಅವಳು ಯಾವತ್ತೂ ತಲೆಯ ಮೇಲೆ ಆಕಾಶ ಬಿದ್ದವಳಂತೆ ಕುಳಿತವಳೇ ಅಲ್ಲ. ಚಿಕ್ಕ ಚಿಕ್ಕ ನಿರುಪದ್ರವದ ತಮಾಷೆಯ ಮಾತುಗಳು. ಅಪ್ಪನ ಬಗ್ಗೆ ಒಂದೇ ಒಂದು ಸಣ್ಣ ಮಾತು ಆಡ್ದವಳಲ್ಲ. ಅವಳ ಹೂವಿನ ವ್ಯಾಪಾರ ಕೊಂಚ ಬೆಳೆದಿತ್ತು. ಈಗ 50 ಕೆಜಿ ಕಾಫಿ ಬೀಜದ ಚೀಲಕ್ಕೆ 600 ರೂಪಾಯಿ. ಹಂದಿಗಳಾದರೂ ಹಿತ್ತಲಲ್ಲಿ ಸಮೃದ್ಧವಾಗಿ ಬೆಳೆದಿದ್ದವು. ನನ್ನ ಕಣ್ಣಿಗೆ ಲ್ಯಾವಿ ಎಂಬ ಹುಡುಗಿ ಬಿದ್ದಿದ್ದೆ ಆಗ. ಆದರೆ ಭೇಟಿಯಾದ ಮರುದಿನವೇ ನಾನು ದಿಲ್ಲಿಯ ರೈಲು ಹಿಡಿದಿದ್ದೆ. ಲ್ಯಾವಿಯ ಚಿತ್ರ ಕಣ್ಣಲ್ಲಿ ಹೊತ್ತೆ ಡೆಹ್ರಾಡೂನಿನ ಇಂಡಿಯನ್ ಮಿಲಿಟರಿ ಅಕಾಡೆಮಿಗೆ ಕಾಲಿಟ್ಟಿದ್ದೆ. ನನ್ನ ಪಾಲಿಗೆ ಖಡಕ್ವಾಸ್ಲಾ ಎಂಬುದು ಸರೋವರವಾದರೆ ಡೆಹ್ರಾಡೂನ್ ಕಲ್ಲೋಲ ಸಮುದ್ರ. ಅದು ಮಹಾಸಾಗರ. 25 ನರಗಳನ್ನ ಬ್ಲೇಡಿನ ಚೂರೊಂದರಲ್ಲಿ ಜುಮ್ಮನೆ ಮೀಟಿ ಕಣ್ಣು ಕಿವುಚಿದನ ಅಂತ ಪರೀಕ್ಷೆ ಮಾಡುವ ನಿರ್ದಯಿ ಸೇನಾ ನಾಯಕರ ಪ್ರಪಂಚ. 10 ಮೈಲಿ ನಡೆಯುವುದು ಮನುಷ್ಯ ಮಾತ್ರದ ಕೆಲಸ. ಕಮಾನ್, ದುಶ್ಮನ್ ಎಲ್ಲಿ ಹಂದರ ಹೂಡಿದ್ದಾನೆ ಹುಡುಕಿ ತೆಗೆಯೋದೇ ರೆಕ್ಕಿ. ಮೈಮರೆತು ನಡೆದು ಬರುವ ಶತ್ರುವಿನ ಮೇಲೆ ದಾಳಿ ಮಾಡೋ ಚಿರತೆಯ ಮಗನೇ the ambush. Signal ಕಳಿಸೋದು, ಕಳಿಸದ್ದನ್ನ ಅರ್ಥ ಮಾಡ್ಕೊಳ್ಳೋದು, ಶತ್ರುವಿನ ಸನ್ನೆ ಮುರಿಯೋದು, ತಣ್ಣಗಿನ ಗೂಢಚರ್ಯೆ, ಕೈಗೆ ಸಿಕ್ಕ ಶತ್ರುವಿನ ಬಾಯಿ ಬಿಡಿಸುವ ಪರಿ ಎಲ್ಲ ಕಲಿಸಿದ್ದು ಇಂಡಿಯನ್ ಮಿಲಿಟರಿ ಅಕಾಡೆಮಿ. ಕಟ್ಟಕಡೆಯ ದಿನ ಯಾಕೋ ಕಣ್ಣಲ್ಲಿ ನೀರಿದ್ದವು. ಅದು ಧನ್ಯಭಾವವ ಅಥವಾ ಗೆದ್ದ ಹಮ್ಮ?
ನಿನಗೆ 900 ರೂಪಾಯಿ ಸಂಬಳವಾ ಮಗ? ಸೈನ್ಯದಲ್ಲಿ ಏನಂತಾರ ನಿನ್ನನ್ನ? ಸೆಕೆಂಡ್ ಲೆಫ್ಟಿನೆಂಟ್ ಮಾಚಿಮಾಡ ರವೀಂದ್ರ ಪೂಣಚ್ಚ. ಬಿಜಾಪುರಕ್ಕೆ ಬಿಟ್ಟು ಬಂದದ್ದಕ್ಕೆ ಅವತ್ತು ಆದದ್ದು 300 ರೂಪಾಯಿ ಖರ್ಚು. ಅಲ್ಲಿಂದ 15 ವರ್ಷ ಸಾಕಿದ್ದೆ ದೇಶ ಅಲ್ವಾ ಮಗ? ಯಾವ ಋಣ, ಎಷ್ಟು ಮಕ್ಕಳ ತಾಯಿ. ಅನ್ನಕ್ಕೆ, ಬಟ್ಟೆಗೆ, ಧೈರ್ಯಕ್ಕೆ, ರೆಟ್ಟೆಗೆ, ಗೌರವಕ್ಕೆ ಯಾವುದಕ್ಕೆ ಕಡಿಮೆ ಮಾಡಿದಳು ಹೇಳು? ಋಣ ದೊಡ್ಡದು ಮಗ ದೇಶದ್ದು ಅಂದವಳೆ ಕಣ್ಣೀರಾಗಿದ್ದಳು ಅಮ್ಮ. ಅವಳ ಕೈಯಲ್ಲಿ ಭಾರತದ ರಾಷ್ಟ್ರಪತಿ ಖುದ್ದಾಗಿ ಸಹಿ ಮಾಡಿದ ಪಾರ್ಚ್ಮೆಂಟ್ ಕಾಗದದ ಸರ್ಟಿಫಿಕೇಟ್ ಇತ್ತು. ಪಾಲಿಬೆಟ್ಟದ ಮನೆಯಲ್ಲಿ ದೊಡ್ಡ ಸಂಭ್ರಮ. ತುಂಬಾ ದಿನಗಳ ನಂತರ ಅಪ್ಪ ಸೂಟು ಹಾಕಿದ್ದ. ಬಂದವರಿಗೆಲ್ಲ ಮಗನದ್ದು ಮದ್ರಾಸ್ ರೆಜಿಮೆಂಟು, 900 ರೂಪಾಯಿ ಸಂಬಳ, ಸೆಕೆಂಡ್ ಲೆಫ್ಟಿನೆಂಟ್ ಅಂದ್ರೆ ಸುಮ್ಮನೆ ಅಲ್ಲ, ಅವನ ಬಟ್ಟೆ ಒಗೆದು ಇಸ್ತ್ರಿ ಮಾಡಲಿಕ್ಕೂ ಜನ ಇರ್ತಾರೆ ಗೊತ್ತಾ ಅನ್ನುತ್ತಿದ್ದ. ನೀಲಿ ಕಣ್ಣುಗಳಲ್ಲಿ ನಿಚ್ಚಳ ಸಂತಸ. ಜೈಲಿಗೆ ಹೋಗಿ ಬಂದಾಗ ಮೊದಮೊದಲು ಹೆಮ್ಮೆ ಇತ್ತಾದರೂ ಆನಂತರ ಅಪ್ಪ ವಿಷಣ್ಣನಾಗಿದ್ದ. ಆದರೆ ಅವತ್ತು ನಾನು ಡೆಹ್ರಾಡೂನಿನಿಂದ ಬಂದಾಗ ವಿಷಣ್ಣತೆಯ ಛಾಯೆ ಕೂಡ ಇರಲಿಲ್ಲ. ಪಾಲಿಬೆಟ್ಟದ ಮನೆಯ ಮುಂದೆ ನೀಲಿ ಕೆಂಪು ಪಟ್ಟಿಗಳ ಶಾಮಿಯಾನ, ಒಂದು ವರಚ್ಚಿನಲ್ಲಿ ಸಾಲು ಸಾಲು ಬಾಟಲಿಗಳ ಪುಟ್ಟ ಬಾರ್. ಅಮ್ಮ ಖುದ್ದು ನಿಂತು ಅಡುಗೆ ಮಾಡಿಸಿದ್ದಳು. ಅವಳ ಗೆಳತಿಯರೆಲ್ಲ ಬಂದು ಸಂಭ್ರಮ ಮಾಡಿದ ದಿನ. ಊರ ಹುಡುಗರಿಗೆಲ್ಲ ನಾನು ರವೀಂದ್ರಣ್ಣ. ಮಡಿಕೇರಿಯಿಂದ ಬಂದ ಹುಡುಗಿಯರೇನು ಕಡಿಮೆನಾ? ಒಬ್ಬರಿಗಿಂತ ಒಬ್ಬರು ಚಂದ. ಇನ್ನೇನು ಮಾಚಿಮಾಡದ ಮನೆಗೆ ಇಷ್ಟರಲ್ಲೇ ಸೊಸೆ ಬರ್ತಾಳೆ. ಎಲ್ಲಿ ಅವಳಾದೀತು? ಮಡಿಕೇರಿ, ಸೋಮವಾರಪೇಟೆ, ಶನಿವಾರ ಸಂತೆ, ನಾಪೋಕ್ಲು. ಈಗೇನಂತೆ, ಪ್ಲಾಂಟರ್ಗಳ ಮಕ್ಕಳೆಲ್ಲ ಮೈಸೂರಿನಲ್ಲಿದ್ದಾರೆ. ಊಟಿಯಲ್ಲಿ ಕಲಿತವ್ರಿಗೇನು ಕಡಿಮೆ ಇಲ್ಲ. ಅಡ್ಯಂಡ ಸುಬ್ಬಯ್ಯನ ಮಗಳು ಮಿಸ್ ಮಡಿಕೇರಿಯಾಗಿದ್ದಾಳೆ. ನನಗೆ ಅವರೆಲ್ಲರ ಮಾತು ಕೇಳಿಸುತ್ತಿದ್ದವು. ಆದರೆ ಕಣ್ಣು ಹುಡುಕುತ್ತಿದ್ದುದು ಬೇರೆ ಯಾರನ್ನೋ. ಆಗ ಬಂದಿಳಿದಳು ಲ್ಯಾವಿ. ಒಂದು ಕ್ಷಣದ ಮಟ್ಟಿಗೆ ಕೊಡವ ಹುಡುಗಿಯರ ಕಣ್ಣುಗಳಲ್ಲಿ ಈರ್ಷ್ಯೆಯ ಛಳುಕು. ಅವಳನ್ನು ಅವಳ ಅಣ್ಣ ಕರೆದುಕೊಂಡು ಬಂದಿದ್ದ. ದಟ್ಟ ನೀಲಿಯ ವಿಲ್ಲಿಸ್ ಜೀಪ್ನಲ್ಲಿ. ಲ್ಯಾವೆಂಡರ್ ಬಣ್ಣದ ಸೀರೆಯಲ್ಲಿ ಸರಾಗವಾಗಿ ನಡೆದು ಬಂದವಳದ್ದು ಅಮೃತ ಶಿಲೆಯ ಬಣ್ಣ. ಭುಜದ ತುಂಬ ಹರಡಿ ಬೆಳ್ಳಿ ಬೆನ್ನು ತಟ್ಟುತ್ತಿದ್ದ ದಟ್ಟ ತಲೆಗೂದಲು. ಕೊರಳ ಇಳಿಜಾರಿನಲ್ಲಿ ಮಗುವಿನ ಕಿರುಬೆರಳ ತುದಿಯ ಗಾತ್ರದ ಕಪ್ಪು ಮಚ್ಚೆ. ಹೊಕ್ಕಳು ನೋಡಿದವನಿಗೆ ಕಂಪನಿ ಕಮಾಂಡರಿನ ಅಬ್ಬರದ ಆಜ್ಞೆ ನೆನಪಾಗಿತ್ತು. ಫೈರ್! ಸುಮ್ಮನೆ ನಡೆದು ಹೋಗಿ ಅಮ್ಮನಿಗೆ ಪರಿಚಯ ಮಾಡಿಸಿದ್ದೆ. ಕಾಲಿಗೆ ನಮಸ್ಕಾರ ಮಾಡಿದವಳನ್ನ ಅಮ್ಮ ಎದೆಗೆ ಅವಚ್ಕೊಂಡಿದ್ದಳು. ನೀಲಿ ಸೂಟಿನಲ್ಲಿ ಅಪ್ಪ ಡಿಕಾಕ್ಷನ್ನಿನಂತಹ ರಮ್ಮು ಹಿಡಿದು ಯಾರೊಂದಿಗೋ ಮಾತನಾಡ್ತಾ ಇದ್ದವನು ಕೈಲಿದ್ದ ಸಿಗಾರ್ ನೆಲಕ್ಕೆ ಹೆಬ್ಬೆರಳಲ್ಲಿ ಅದುಮಿ ಬಂದು ಲ್ಯಾವಿಯ ಅಣ್ಣನಿಗೆ ಶೇಕ್ ಹ್ಯಾಂಡ್ ಕೊಟ್ಟ. ಅವಳ ಅಣ್ಣ ಅಮೆರಿಕದಲ್ಲಿದ್ದಾನೆ. ಡಾಕ್ಟರು ಅಂದ ಕೂಡ್ಲೆ ಕೊಡವರಲ್ವಾ?
ಎಂಬಂತೆ ನೋಡಿದ್ದ. ಮಡಿಕೇರಿಯ ಹುಡುಗಿಯರೊಂದಿಗೆ ಲ್ಯಾವಿ ಹರಟಿದ್ದಳು ಸರಾಗ ಸರಾಗ. ಅವಳ ಇಂಗ್ಲಿಷು ಬೇರೆಯದ್ದೇ ಸಂಗೀತದಂತೆ ಕೇಳಿಸಿತ್ತ. ಆದರೂ ಮೈಕಟ್ಟಿನ ವಿಷಯಕ್ಕೆ ಬಂದರೆ ನಮ್ಮ ಹುಡುಗಿಯರೇ ಚಂದ. ಈಗೆಲ್ಲ ಒಳ್ಳೆಯ ಇಂಗ್ಲಿಷ್ ಕಲಿತಿದ್ದಾರೆ. ಇವತ್ತಿಗೂ ಸೈನ್ಯದ ಹುಡುಗರನ್ನ ಮದುವೆಯಾಗಲು ಸಿದ್ಧ. ಆಸ್ತಿಗೇನಂತೆ, ಎಕರೆಗಟ್ಟಲೆ ಕಾಫಿ, ಟಿಂಬರು ಬೇಕಾದಷ್ಟಿದೆ. ಶುಂಠಿಗೂ ರೇಟು. ಕಾಫಿ ಅಂತೂ 50 ಕೆಜಿ ಬೀಜದ ಚೀಲಕ್ಕೆ 2000. ಮನೆಗೆರಡು ಜೀಪು. ಗೊತ್ತಲ್ಲ, ಮೈಸೂರಿಗೆ ಹೋಗ್ಲಿಕ್ಕೆಲ್ಲ ಕಾರುಂಟು. ಪಾಲಿಬೆಟ್ಟದ ಮನೆಯ ಅಂಗಳದಲ್ಲಿ ಅಮ್ಮನ ತಲೆಮಾರಿನ ಹೆಣ್ಣು ಮಕ್ಕಳು ಮಾತನಾಡ್ತಾ ಇದ್ದಿದ್ದು ಕೇಳಿಸುತ್ತಿತ್ತು. ಕಣ್ಣಲ್ಲೇ ನಾನು ಲ್ಯಾವಿಯನ್ನ ಜುರುಕುತ್ತಿದ್ದೆ. ಅದೇಕೋ ಗೊತ್ತಿಲ್ಲ, ಅಷ್ಟು ವರ್ಷಗಳಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಿಗರೇಟು ಸೇದಬೇಕನ್ನಿಸ್ತಾ ಇತ್ತು. ಒಂದು ಲಾಂಗ್ ಸಿಗರೇಟ್. ಅವಳನ್ನ ಮದುವೆಯಾದ ಮೇಲೆ ಅದು ರೂಢಿಯೂ ಆಯಿತು. ರಾತ್ರಿ ಯಾವ ಹೊತ್ತೇ ಆಗಿರಲಿ, ಒಂದು ರುದ್ರ ಮಿಥುನ ನರ್ತನದ ನಂತರ ಅವಳ ಪಕ್ಕದಲ್ಲಿ ಮಲಗಿ ಸೇದುವ ಒಂದೇ ಒಂದು ಲಾಂಗ್ ಸಿಗರೇಟ್. ನಿಧಾನವಾಗಿ ಸೇದಿದರೆ 4.5 ನಿಮಿಷ. ಅದೆಲ್ಲ ಯಾಕೆ ನೆನಪಾಯಿತು? ಈಗ ಹೋಟೆಲಿನ ರಿಸೆಪ್ಷನ್ನಿಗೆ ಫೋನ್ ಮಾಡಿ ಸಿಗರೇಟು ತರಿಸಿಕೊಳ್ಳಬೇಕು ಅಂದುಕೊಂಡವನು ಅಷ್ಟರಲ್ಲೇ ನಿದ್ರೆಗೆ ಜಾರಿದ್ದೆ. ಮಾರನೆಯ ಬೆಳಗ್ಗೆ ಎಂದಿನಂತೆ ಎದ್ದು ಲೋಧಿ ಗಾರ್ಡನ್ನಿನ ರಸ್ತೆ ಜಾಡಿನಲ್ಲಿ ಮೈದಣಿಯೇ ಜಾಗಿಂಗ್ ಮಾಡಿದೆ. ಇದು ಬಿಜಾಪುರದ ಶಾಲೆಯ ದಿನಗಳಿಂದ ಬೆನ್ನತ್ತಿದ ಅಭ್ಯಾಸ. ನಿತ್ಯ ಓಡುವವನ ತೊಡೆ ಮೊಳಕಾಲುಗಳಲ್ಲಿ ಕುದುರೆಯ ಚುರುಕು, ಚಿರತೆಯ ಹೊರಳು. ಹೀಗೆಲ್ಲ ಓಡುವುದು ಹಠಕ್ಕೆ ಬಿದ್ದಂತೆ ನೆಲದ ಎದೆಗೆ ಬೂಟು ಕುಕ್ಕಿ ಧಿಮಿ ಧಿಮಿ ಓಡುತ್ತಿದ್ದರೆ ಎರಡೇ ಮಾರು ದೂರದಲ್ಲಿ ನಿಂತು ಗುಂಡು ಹಾರಿಸಲಿ ದುಶ್ಮನ್, ಚಕ್ಕನೆ ತಪ್ಪಿಸಿಕೊಳ್ಳುತ್ತಾನೆ ಮನುಷ್ಯ. ಆಗ ಕೆಲಸ ಮಾಡೋದು ರಿಫ್ಲೆಕ್ಸಾ? ಓಹೋ, ನಾನು ಸಿಕ್ಸ್ತ್ ಸೆನ್ಸ್ ನಂಬುತ್ತೇನೆ. ಹಾಗಂದಾಗಲೆಲ್ಲ ಲ್ಯಾವಿ ನಗ್ತಾಳೆ. ಆದರೆ ನನ್ನ ವಿಷಯದಲ್ಲಿ ಯಾಕೋ ಅದು ಯಾವತ್ತೂ ಹುಸಿಯಾಗಿಲ್ಲ. ಒಂದು ಚಿಕ್ಕ ಅಪಾಯ ಹತ್ತಿರ ಆಗ್ತಾ ಇದೆ ಅನ್ನಿಸಿದ ತಕ್ಷಣ ಸಿದ್ಧನಾಗಿಬಿಡುತ್ತೇನೆ ಫಾರ್ the combat. ಒಳ್ಳೆಯದಾದರೂ ಅಷ್ಟೇ, ಏನೋ ಸಂಭ್ರಮದಂತಹದ್ದು ಇನ್ನೇನು ಆಗಲಿದೆ ಅನ್ನಿಸಿಬಿಡುತ್ತದೆ. ಅದು ಯಾವತ್ತೂ ನನ್ನನ್ನು ಹುಸಿಗೊಳಿಸಿಲ್ಲ. ಮರುದಿನ ಎದ್ದವನು ದಿಲ್ಲಿಯ ಕನಾಟಾ ಪ್ಲೇಸ್ನಲ್ಲಿ ಸುಮ್ಮನೆ ಅಡ್ಡಾಡಿದೆ. ದಾರಿಯಲ್ಲಿ ಸಣ್ಣ ಅಂಗಡಿಯಲ್ಲಿ ಲ್ಯಾವಿಗೊಂದು ಮಣಿಸರ. ಸುಮ್ಮನೆ ಒಮ್ಮೆ ಖಾನ್ ಮಾರ್ಕೆಟ್ ಹೊಕ್ಕವನು ಮೊದಲೇ ನಿರ್ಧರಿಸಿದ್ದನೇನೋ ಎಂಬಂತೆ ಪುಸ್ತಕದ ಅಂಗಡಿ ಹೊಕ್ಕೆ. ಎಷ್ಟೊಂದು ಕಾಲವಾಗಿತ್ತು ಒಳಕ್ಕೆ ಕಾಲಿಟ್ಟು. ಆದರೂ ಪುಸ್ತಕದ ಅಂಗಡಿಯ ಸರ್ದಾರ್ಜಿ ನನ್ನನ್ನು ಗುರುತು ಹಿಡಿಯುತ್ತಾನೆ. ಆವೋ ಕರ್ನಲ್ ಸಾಬ್ ಅಂದವನು ನೇರವಾಗಿ ಕರೆದೊಯ್ದು ನಿಲ್ಲಿಸುವುದು ಪಾಕಿಸ್ತಾನ್ ಮತ್ತು ಅಫ್ಘಾನಿಸ್ತಾನದ ಕುರಿತಾದ ಪುಸ್ತಕಗಳನ್ನು ಜೋಡಿಸಿಟ್ಟ ರ್ಯಾಕಿನ ಮುಂದೆ. ಮಲೋಯ್ ಧಾರ್ ಬರೆದ ತೆಕ್ಕೆ ತೆಕ್ಕೆ ಪುಸ್ತಕಗಳಿವೆ ಅಲ್ಲಿ, ಇಂಟೆಲಿಜೆನ್ಸ್ಗೆ ಸಂಬಂಧಿಸಿದಂಥವು. ಬಲೂಚಿಸ್ತಾನದಲ್ಲಿ ಮತ್ತೆ ಹೊಸದೇನೋ ನಡೆದಿದೆ.
ಎರಡು ಪುಸ್ತಕಗಳನ್ನ ಕೈಗೆತ್ತಿಕೊಂಡೆ. ಯಾಕೋ ಗೊತ್ತಿಲ್ಲ, ಖುಷ್ವಂತ್ ಸಿಂಗ್ ಚಿತ್ರವಿದ್ದ ಜೋಕುಗಳ ಪುಸ್ತಕವೊಂದು ಬೇಕು ಅನಿಸಿತು. ಲ್ಯಾವಿಗೆ ಅವು ಇಷ್ಟವಾಗ್ತವೆ. ಆದರೆ ಅಮ್ಮನಿಗೆ ಒಂದು ತಮಾಷೆ ಹೊಳೆಯಲು ಯಾವ ಪುಸ್ತಕವೂ ಬೇಕಾಗಿಲ್ಲ. ಮನಸ್ಸು ಹಗುರವಾಗಿದ್ದರೆ ಸಾಕು, ತನ್ನ ತಾನೇ ನಗು ಹರಡುತ್ತದೆ. ಖಡಕ್ವಾಸ್ಲಾದಲ್ಲಿ ಗೆಳೆಯರು ನನ್ನ ಸುತ್ತ ಹರಡುತ್ತಾ ಇದ್ದಿದ್ದೇ ಆ ಕಾರಣಕ್ಕೆ. ಎಷ್ಟೊಂದು ಅಮ್ಮನನ್ನು ಹೋಲುತ್ತೇನೆ ನಾನು. ಹೋಟೆಲಿನಲ್ಲಿ ಎರಡು ಪರಾಟ ಜೊತೆಗೆ ಒಂದಿಷ್ಟು ಮೃದುವಾದ ಮಾಂಸದ ತುಂಡು ನೆಂಚಿಕೊಂಡು ಗಟ್ಟಿ ಹಸುರಿನ ಗ್ರೇವಿಯಲ್ಲಿ ಅದ್ದಿಕೊಂಡು ತಿಂದು ಕೈ ತೊಳೆದುಕೊಳ್ಳುವಷ್ಟರಲ್ಲಿ ಆಗಲೇ ಹೊರಡುವ ಸಮಯ. ಅಡ್ರೆಸ್ಸು ಹುಡುಕುವ ಪ್ರಮೇಯವೇ ಬರಲಿಲ್ಲ. ಒಮ್ಮೆ ಓದಿಕೊಂಡರೆ ಸಾಕು, ನೇರವಾಗಿ ಹೋಗಿ ಕದಾ ತಟ್ಟಿದ್ದೆ. ಆ ಮನೆಗೆ, ಆ ಕಟ್ಟಡಕ್ಕೆ, ಅದರ ಸುತ್ತಲಿನ ಕಾಂಪೌಂಡಿಗೆ ಚಿಕ್ಕದೊಂದು ಬೋರ್ಡು ಇರಲಿಲ್ಲ. 6 ಎಕರೆಯ ವಿಸ್ತಾರವಿತ್ತು ಚಿಕ್ಕ ಎರಡಂತಸ್ತಿನ ಕಟ್ಟಡದ ಸುತ್ತ. ಅಲ್ಲೆಲ್ಲೂ ಯೂನಿಫಾರ್ಮ್ ಧರಿಸಿದವರು ಕಾಣಿಸಲಿಲ್ಲ. ಕಟ್ಟಡದ ಮೊದಲ ಕೋಣೆಯಲ್ಲಿ ಕುಳಿತ ಅಧಿಕಾರಿಯೊಬ್ಬ ಕರೆದೊಯ್ದು ಕೆಲವು ಫಾರ್ಮ್ಗಳಿಗೆ ಸಹಿ ಹಾಕಿಸಿಕೊಂಡ. ಮೊಟ್ಟ ಮೊದಲ ದಿನದಿಂದ ನಾನು ಗಮನಿಸುತ್ತಾ ಬಂದಿದ್ದ ಸಂಗತಿ ಅಂದ್ರೆ, ಈ ಹಸಿರು ಲಕೋಟೆಯ ಜನ ಹೆಚ್ಚು ಮಾತನಾಡೋದಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಇವರು ನಗೋದೇ ಇಲ್ಲ, ಆಸ್ ಎ ರೂಲ್. ಆದರೆ ಮುಗಿಲು ಕದಲಿ ಹೋಗುವವನಂತೆ ನಗುವ ಹಿರಿಯನೊಬ್ಬ ನಾನು ತರಬೇತಿಗೆ ಸೇರಿಕೊಂಡ ಮರುದಿನವೇ ಸಿಕ್ಕಿದ್ದ. ಅವನ ಹೆಸರು ಬರೂಚ್ ಕೊಹೆಮ್. ನನ್ನ ಪಕ್ಕದಲ್ಲಿ ನಿಲ್ಲಿಸಿದರೆ ಕೊಂಚ ಕುಳ್ಳ ಅನ್ನಿಸಬಹುದಾದಂತಹ ಇಸ್ರೇಲಿ ಹಿರಿಯ. ವಯಸ್ಸು 60 ಇದ್ದವು. ಆದರೆ ದೇಹದ ಸ್ಥಿರತೆ 25ರ ಕಸುವು ಉಳಿಸಿಕೊಂಡಿತ್ತು. ಎಂಥ ಜೀವನೋತ್ಸಾಹ ಮತ್ತು ಚಟುವಟಿಕೆ! ಅದೊಂದು ಬೆಳಗ್ಗೆ ಟ್ರ್ಯಾಕ್ ಸೂಟ್ ಧರಿಸಿ ಓಡಲು ಅಣಿಯಾಗಿದ್ದೆ. ಇನ್ನು 4:45ರ ಚುಮುಚುಮು. 4:30ಗೆ ಏಳುವುದು ಬಿಜಾಪುರದ ಸೈನಿಕ ಶಾಲೆ ಕಲಿಸಿದ ಶಿಸ್ತು. 6 ಎಕರೆ ಕಾಂಪೌಂಡಿನ ಗುಂಟ ಎರಡು ಸುತ್ತು ಓಡಿ ಕಟ್ಟಡದ ನೆಲಮಾಳಿಗೆಯಲ್ಲಿ ಕೊಂಚ ವೆಯ್ಟ್ಸ್ ಮಾಡೋದು 2 ದಿನಗಳಿಂದ ರೂಢಿ ಮಾಡಿಕೊಂಡಿದ್ದೆ.
Stop it!
ಅನ್ನುತ್ತಾ ಹತ್ತಿರಕ್ಕೆ ಬಂದ ಇಸ್ರೇಲಿ ಹಿರಿಯನ ಕೈಯಲ್ಲಿ ಸ್ಕಿಪ್ಪಿಂಗ್ ರೋಪ್ ಇತ್ತು. ಇದೇನ್ ಕಸರತ್ ಮಾಡ್ತಿದ್ಯಾ ಸ್ವಾಮಿ? ಇಲ್ಲಿಗೆ ನೀನು ಬಂದಿರೋದು ಗುಂಡು ಹಾರಿಸೋದನ್ನ ಕಲಿಯಕ್ಕೆ. ಮಿಲಿಟರಿಯಲ್ಲಿದ್ದೆ ಅಂತೀಯ, ಕರ್ನಲ್ ಆಗಿದ್ದವನು ಅಂತೀಯ. ಯಾವನಾದ್ರೂ ವೆಯ್ಟ್ ಲಿಫ್ಟರ್ ಕರಾರುವಕ್ಕಾಗಿ ಗುರಿ ತಪ್ಪದೆ ಗುಂಡು ಹಾರಿಸೋದನ್ನ ನೋಡಿದ್ಯಾ? ಬೋಲ್ಶಿಟ್. ಚೆನ್ನಾಗಿ ಗುಂಡು ಹಾರಿಸ್ಬೇಕು, ಗುರಿ ತಪ್ಪಬಾರದು. ಜೇಡನ ಬಲೆಯತ್ತ ಗುರಿ ಇಟ್ಟರೆ ಅದರ ನಟ್ಟ ನಡುವಿನ ಚುಕ್ಕೆಗೆ ನಿನ್ನ ಬುಲೆಟ್ ಬಿಡಬೇಕು ಅನ್ನೋ ಆಸೆ ಇದ್ರೆ ಸ್ವಾಮಿ, ಈ ತೂಕ ಎತ್ತೋ ಅವಿವೇಕ ಬಿಡು. ಟೇಕ್ this ಅಂದವನೇ ಸ್ಕಿಪ್ಪಿಂಗ್ ರೋಪ್ ಕೊಟ್ಟ. ನನ್ನ ಕಣ್ಣುಗಳಲ್ಲಿ ಅಚ್ಚರಿ ಇತ್ತು. ಹುಡುಗಿಯರು, ಅದರಲ್ಲೂ ಬಿರುಸಾಗಿ ಮೊಲೆ ಇನ್ನೂ ಬಾರದ ಹುಡುಗಿಯರು ಅಂಗಳದಲ್ಲಿ ತಕಪಕ ಕುಣಿತಾರಲ್ಲ ಹಾಗೆ. ಅದಕ್ಕೂ ಗುರಿಯಿಟ್ಟು ಗುಂಡು ಹಾರಿಸೋದಕ್ಕೂ ಏನ್ ಸಂಬಂಧ?
ಏನು ಸಂಬಂಧ ಎಂಬುದು ನನಗೆ ನಾಲ್ಕನೆಯ ದಿನದ ಹೊತ್ತಿಗೆ ಗೊತ್ತಾಗಿತ್ತು. ಬರೋಬ್ಬರಿ 25 ಅಡಿ ದೂರಕ್ಕೆ ನಿಂತು ಗೋಡೆಗೆ ಹೊಡೆದ ಮೊಳೆಯ ನೆತ್ತಿಗೆ ಕೂದಲೆಳೆಯ ಫರಕ್ಕೂ ಆಗದಂತೆ ಬರೂಚ್ ಕೊಹೆಮ್ ಗುಂಡು ಹಾರಿಸುತ್ತಿದ್ದ. ಸ್ಕಿಪ್ ಮಾಡುತ್ತಲೇ ಹಾರಿಸೋದ್ ಕಲಿ. ಸ್ಕಿಪ್ಪಿಂಗ್ ಎಂಬುದು ಕೇವಲ ಗುಂಡು ಹಾರಿಸೋದನ್ನ ಕಲಿಸೋದಿಲ್ಲ, ತಪ್ಪಿಸ್ಕೊಳ್ಳೋದನ್ನೂ ಕಲಿಸುತ್ತದೆ. ಡಕ್. ಅದು ಆತನ ಸಿದ್ಧಾಂತ. ವೆಯ್ಟ್ಸ್ ಎತ್ತೋ ಕಸರತ್ತೆಲ್ಲ ಇವತ್ತಿನ ಯುಗದಲ್ಲಿ ವ್ಯರ್ಥ. ನೀನೇನು ಶತ್ರುವಿನ ಕಡೆಗೆ ಗುಂಡು ಕಲ್ಲೆತ್ತಾಕ್ತೀಯಾ? ಸ್ಟೂಪಿಡ್. ನಿಂಗೆ ಸ್ಕಿಪ್ಪಿಂಗ್ ಮಾಡೋಕ್ ಬರ್ಲಿಲ್ಲ ಅಂದ್ರೆ ಶೂಟ್ ಮಾಡೋಕ್ಕೂ ಬರಲ್ಲ, ತಿಳ್ಕೊ. ಅಷ್ಟೇ ಅಲ್ಲ ಸಾಮಿ, ನೀನ್ ಕಲ್ತಿರೋದು ಒಲಿಂಪಿಕ್ ಶೂಟಿಂಗ್ ಅಲ್ಲ. ಒಲಿಂಪಿಕ್ನಲ್ಲಿ ಟಾರ್ಗೆಟ್ ಶೂಟಿಂಗ್ ಮಾಡಿ ಗೆಲ್ಲೋರು 1000 ಜನ ಇರ್ತಾರೆ. ಆದ್ರೆ ಇದು ಕೊಲ್ಲೋಕೆ ಅಂತಾನೆ ಕಲಿಯೋ ವಿದ್ಯೆ, ಕಾಂಬ್ಯಾಟ್ ಶೂಟಿಂಗ್. ತುಂಬಾ ಜನಕ್ಕೆ ಹಾಗಂದ್ರೆ ಏನು ಅಂತಾನೆ ಗೊತ್ತಿರೋದಿಲ್ಲ. ನೀನು ಕರ್ನಲ್ ಆಗಿದ್ದವನು, self loading rifle, light machine gun, small arm ಎಲ್ಲ ನೋಡಿರ್ತೀಯ. Forget them. Combat shooting ಅಂದ್ರೆ ನೀನು ಗುಂಡು ಹಾರಿಸೋದಲ್ಲ, ನಿನ್ನ ಶತ್ರುವಿನ ಕೈಲಿ ಯಾವ ಗನ್ ಇದೆ ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೊಳ್ಳೋದು. ಮಿಲಿಟರಿ ಟ್ರೈನಿಂಗ್ನಲ್ಲಿ ಕದಲದೆ ನಿಂತಿರೋ ಟಾರ್ಗೆಟ್ಗೆ ಫೈರ್ ಮಾಡಿ ಶಭಾಷ್ ಬೇಟೆ ಅನ್ನಿಸ್ಕೊಳ್ಳೋದು ದೊಡ್ಡದಲ್ಲ. ಇಲ್ಲಿ ದುಶ್ಮನ್ ಕೈಲೂ ಬಂದೂಕಿರುತ್ತೆ. ನಿನಗಿಂತ ಚೆನ್ನಾಗಿರೋ ಬಂದೂಕಿದ್ಯಾ? God knows. ಆದ್ರೆ ಅವನು ನಿನಗಿಂತ ಮುಂಚೆ ಫೈರ್ ಮಾಡದ್ನಾ, ನೀನು ಫಿನಿಶ್. ಅವನಿಗಿಂತ ಮುಂಚೆ ಫೈರ್ ಮಾಡೋದ್ ಕಲಿ, ಸ್ವಲ್ಪ ದಿನ ಬದುಕ್ತೀಯ. ಆದ್ರೆ ತಪ್ಪಿಸ್ಕೊಳ್ಳೋದ್ ಕಲಿ, ಡಕ್, ಶಾಶ್ವತವಾಗಿ ಬದುಕಿರ್ತೀಯ. ಆದರೆ ಸುಮ್ಮನೆ ಡಕ್ಕಿಂಗ್ ಅಲ್ಲ, ತಪ್ಪಿಸ್ಕೊಳ್ಳೋದಷ್ಟೇ ಅಲ್ಲ, ಮುಖ್ಯವಾಗಿ ಒಂದು ಬಂದೂಕು, ಒಂದು ಗನ್, ಒಂದು ಸ್ಮಾಲ್ ಆರ್ಮ್ ಅಂದ್ರೆ ಏನು ಅಂತ ತಿಳ್ಕೊ. ಇಲ್ಲಿರೋ ಚಾರ್ಟ್ ನೋಡು, ಬಂದೂಕುಗಳ ವೆರೈಟಿ ನೋಡು. ಪ್ರತಿಯೊಂದು ಬಂದೂಕಿಗೂ ತನ್ನದೇ ಆದ ಕ್ಯಾರೆಕ್ಟರ್ ಇರುತ್ತೆ. ಅದೇನು ಅಂತ ಅರ್ಥ ಮಾಡ್ಕೊಂಡ್ರೆ ಅಷ್ಟರ ಮಟ್ಟಿಗೆ ನಿನ್ನ ಪ್ರಾಣ ಉಳಿಯುತ್ತೆ. ಸ್ವಾಮಿ, ಬುಲೆಟ್ ಅನ್ನೋದು ಸೊಳ್ಳೆ ಅಲ್ಲ, ನೊಣ ಅಲ್ಲ, ಜೇನುಹುಣ ಅಲ್ಲ, ಬೆನ್ನತ್ತಿಕೊಂಡು ಬಂದು ಕಚ್ಚೋಕೆ. It goes in a straight line. ನಿನ್ನ ದುಶ್ಮನ್ ಕೈಲಿರೋ ವೆಪನ್ ಯಾವುದು ಅಂತ ನಿನಗೆ ಗೊತ್ತಾದರೆ, ಅದರ ಕೆಪಾಸಿಟಿ ಅರ್ಥ ಆದರೆ, ಅದರಿಂದ ಹೊರಡೋ ಕಾರ್ತೂಸು ಯಾವ ದಿಕ್ಕಿಗೆ ಹೋಗುತ್ತೆ ಅಂತ ಅರ್ಥವಾಗುತ್ತೆ. ತಕ್ಷಣ ತಪ್ಪಿಸ್ಕೋತೀಯ. ಡಕ್. ಅಂಡರ್ಸ್ಟ್ಯಾಂಡ್? ಕೇಳಿದ್ದ ಇಸ್ರೇಲಿ ಮಾಸ್ಟರ್ ಬರೂಚ್ ಕೊಹೆಮ್. ಅವನು ಹೇಳಿದುದರಲ್ಲಿ ಅರ್ಥ ಇತ್ತು. ಗುಂಡು ಹಾರಿಸುವವನು ಎಂಥದ್ದೇ ಚಾಂಪಿಯನ್ ಇರಲಿ, ಕೈಲಿರುವುದು ರಿವಾಲ್ವರ್ ಆದರೆ ಅದರಿಂದ ಹಾರಿದ ಗುಂಡು ಕೂದಲೆಳೆಯಷ್ಟಾದರೂ ಎಡಕ್ಕೆ ಹೋಗುತ್ತದೆ, ಎಡಕ್ಕೆ ಟ್ರಾವೆಲ್ ಮಾಡುತ್ತದೆ. ನೀನು ಅವನ ಕೈಲಿರೋದು ರಿವಾಲ್ವರ್ ಅಂತ ಅರ್ಥ ಮಾಡ್ಕೊಂಡ್ರೆ ಬಲಕ್ ಸೇರ್ಕೋತೀಯ, ಡಕ್. ಪೆದ್ ಪೆದ್ದಾಗಿ ಎಡಕ್ ಸೇರ್ಕೊಂಡ್ರೆ ಖಲಾಸ್. ಆದರೆ ಇಸ್ರೇಲಿ ಮಾಸ್ಟರ್ ನನ್ನ ಕೈಗೆ ನಿಜಕ್ಕೂ ಒಂದು ವೆಪನ್ ಅಂತ ಕೊಟ್ಟಿದ್ದು ಸರಿಯಾಗಿ 11ನೇ ದಿನಕ್ಕೆ. ಅಲ್ಲಿಯ ತನಕ ಕೇವಲ ಪಾಠ. ಇಸ್ರೇಲಿ ಮಾಸ್ಟರ್ ರವೀಂದ್ರ ಪೂಣಚ್ಚನಿಗೆ ಕೊಟ್ಟ ವೆಪನ್ ಯಾವುದು? ಕೇಳೋಣ.